ರಾಜ್ಯ ಬಿಜೆಪಿಗೆ ಹೊಸ ಸಾರಥಿ ಯಾರೆಂಬ ವಿಚಾರ ಸಾಕಷ್ಟು ಕೋಲಾಹಲವನ್ನ ಮೂಡಿಸಿದೆ. ಕಳೆದ ಕೆಲವು ತಿಂಗಳಿನಿಂದ ಎದ್ದಿರುವಂತಹ ಗೊಂದಲಕ್ಕೆ ತೆರೆ ಬೀಳುವ ಸಮಯ ಬಂದಂತಾಗಿದೆ. ಅದರ ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ ಮುಂದಿನ ಚುನಾವಣೆಯ ದೃಷ್ಟಿಯಲ್ಲಿ ಬದಲಾವಣೆಯ ಪರ್ವವೇ ಶುರುವಾಗಿದೆ. ಹಾಗಾದ್ರೆ ಯಾರ್ಯಾರು ಬದಲಾಗ್ತಾರೆ, ಯಾರಿಗೆ ಚಾನ್ಸ್ ಸಿಗುತ್ತೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್.
ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮೈತ್ರಿ ಪಡೆ ಮೆಗಾ ಪ್ಲಾನ್. ರಾಜ್ಯಾಧ್ಯಕ್ಷ ಪಟ್ಟ ಯಾರಿಗೆ? ಆಶೋಕ್‌ಗೆ ಯಾವ ಸ್ಥಾನ? ಬಿಜೆಪಿಯಲ್ಲಿ ದಿನಕ್ಕೊಂದು ಬೆಳವಣಿಗೆಗೆ ಕಾರಣ ಏನು? ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ಪರ್ವ ಶುರುವಾಗಿದೆ. ರಾಜ್ಯಕ್ಕೆ ಬಿಜೆಪಿ ಅಧಿಪತಿ ನೇಮಕ ಮಾಡಿ ಅಂತಿದ್ದ ಕಾರ್ಯಕರ್ತರ ಕೂಗಿಗೆ ಕೊನೆಗೂ ಹೈಕಮಾಂಡ್ ಕಿವಿ ಮುಟ್ಟಿದೆ. ಇನ್ನೆರಡು ದಿನಗಳಲ್ಲಿ ರಾಜ್ಯಾಧ್ಯಕ್ಷರಾಗಿ B Y vijayendra ನೇಮಕ ಪಕ್ಕಾ ಅಂತಿವೆ ಬಿಜೆಪಿ ಹೈಕಮಾಂಡ್ ಮೂಲಗಳು. ಮುಂದಿನ ಮೈತ್ರಿ ದೃಷ್ಟಿಯಿಂದ B Y vijayendra ಹೆಸರು ಅಂತಿಮ ಮಾಡಿದ್ದಾರೆ. ಆದರೆ ಸುತ್ತಲೂ ಇರುವ ಟೀಮನ್ನ ಬದಲಾವಣೆ ಮಾಡಿ ರೆಬೆಲ್ಸ್ ಹಾಗೂ ಸೈಲೆಂಟ್ ಅಸಮಾಧಾನಿತರನ್ನ ಸಹ ಸಮಾಧಾನ ಮಾಡಲು ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡಿದೆ. ಗ್ಯಾರಂಟಿಗಳ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಚುನಾವಣೆಯ ಸಂದರ್ಭದಲ್ಲಿ ಈಸಿಯಾಗಿ ಗೆಲ್ಲುವುದಕ್ಕೆ ಜೆಡಿಎಸ್ ಜತೆ ಮೈತ್ರಿ ಅನಿವಾರ್ಯ ಅನ್ನೋದನ್ನ ಪದೇ ಪದೇ ಹೈಕಮಾಂಡ್ ಜಪ ಮಾಡ್ತಿದೆ. ರಾಜ್ಯ ಬಿಜೆಪಿಯಲ್ಲಿ ಈ ಬಗ್ಗೆ ಎರಡು ವಾದಗಳಿದ್ರೂ ಬಲಿಷ್ಠ ರಾಜ್ಯ ಕಾಂಗ್ರೆಸ್ ಎದುರಿಸಲು ಮೈತ್ರಿ ಅನಿವಾರ್ಯ ಅಂತ ಬಿಜೆಪಿ ವರಿಷ್ಠರಿಗೆ ಕೇಂದ್ರ ಸಚಿವ hd kumaraswamy ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮೈತ್ರಿ ಬಗ್ಗೆ ಉತ್ಸಾಹ ತೋರಿದ ಹೈಕಮಾಂಡ್ ರಾಜ್ಯದಲ್ಲಿ ಜಾತಿ ಸಮೀಕರಣ ಮಾಡಲು ಮುಂದಾಗಿದೆ. ಕುಮಾರಸ್ವಾಮಿ ಹಾಗೂ vijayendra ಜೊತೆಗೆ ಹಿಂದುಳಿದ ಸಮುದಾಯದ ಸುನಿಲ್ ಕುಮಾರ್ಗೆ ವಿಪಕ್ಷ ನಾಯಕ ಸ್ಥಾನ ಕೊಟ್ಟರೆ ಮುಂದೆ ಬರುವ ಚುನಾವಣೆ ಎದುರಿಸುವುದು ಸುಲಭ ಅನ್ನೋದು ಲೆಕ್ಕಾಚಾರ. ಹೀಗಾಗಿ ಸುನಿಲ್ ಕುಮಾರ್ಗೆ ಅವಕಾಶ ಸಿಕ್ಕಿದ್ರೆ ಆಶೋಕ್‌ಗೆ ಕೋಕ್ ಕೊಟ್ಟು ರಾಷ್ಟ್ರೀಯ ಮಟ್ಟದಲ್ಲಿ ಜವಾಬ್ದಾರಿ ಕೊಡಲು ಪ್ಲಾನ್ ಮಾಡಲಾಗಿದೆಯಂತೆ. ಒಟ್ಟಾರೆ ಹೈಕಮಾಂಡ್ ಭಾರಿ ಲೆಕ್ಕಾಚಾರ ಹಾಕಿ ಅಧ್ಯಕ್ಷರ ನೇಮಕಕ್ಕೆ ಮುಂದಾಗಿದೆ. ಶೀಘ್ರದಲ್ಲಿ ಎಲ್ಲಾ ಗೊಂದಲಗಳಿಗೂ ತೆರೆ ಎಳೆಯುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Maruti Pavagada, political bureau, Guarantee News, Bengaluru.